ಎಲ್ಲ ಶಾಸಕ ಮಿತ್ರರೇ, ನಿಮ್ಮೆಲ್ಲರಿಗೂ ಅಭಿನಂದನೆಗಳು, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ನೀವೆಲ್ಲರೂ ನಾಳೆ ಮಾಜಿ ಹಾಕಿರಿ, ಇವತ್ತದಿರಿ, ನಾಳೆ ಮಾಜಿ ಹಾಕಿರಿ. ಖಾದರ್ ಅವರು ಹೇಳಿದರು, ನಂದು ಅವ್ರದ್ದು ಸ್ವಲ್ಪ ಸಿಮಿಲರ್ ಐತಿ, ಅವ್ರು ನನಗಿಂತ ಸ್ವಲ್ಪ ಮುಂದೆ ಹೋಗ್ಯಾರ ಅಷ್ಟ. ನಾನು ಬಾಗಲಕೋಟೆ BVS ಕಾಲೇಜಿನಲ್ಲಿ ನಮ್ಮ ತಂದೆಯವರು ನಮ್ಮನ್ನೇನು ಡಾಕ್ಟರ್ ಮಾಡ್ಬೇಕನ್ಬೋದು ಸೈನ್ಸ್ಗೆ ಹಚ್ಚಿದ್ರು BB ಕಾಲೇಜಲ್ಲಿ. ಸೈನ್ಸ್ಗೆ ಹಚ್ಚಿದ ನಂತರ ಎಲ್ಲಾದರೂ ಪಾಸ್ ಆದ್ವಿ. ಮ್ಯಾಥಮೆಟಿಕ್ಸಾಗ 16 ಮಾರ್ಕ್ ತೊಗೊಂಡೆ ನಾನು. ಮನೆಗೆ ಕರ್ಕೊಂಬಂದರು, ನೀವು ಕಲಿದಿಲ್ಲ ಅಂತ ತಿಳ್ಕೊಂಡು ಆರ್ಟ್ಸಿಗೆ ಹಚ್ಚಿದ್ರು. ಆರ್ಟ್ಸ್ ಬಂದ್ವಿ, ಆರ್ಟ್ಸ್ ಮುಗಿಸಿದ್ವಿ, LLBಗೆ ಹಚ್ಚಿದ್ವಿ, ಫಸ್ಟ್ ಇಯರ್ ಮುಗಿಸಿದ್ವಿ. ಸೆಕೆಂಡ್ ಇಯರ್ LLB ಮಾಡುವಾಗ ಮತ್ತಲ್ಲಿ ಲಗ ಹೊಡೆದ್ವಿ, ಮತ್ತು ಬ್ಯಾಡ ಅಂದರು ನೌಕರಿ ಮಾಡಕ್ಕೆ ಹೋದ್ವಿ. ನಮ್ಮದು ಈ ಥರ ಬಂತು. ಕೊನೆಗೆ ಎಲ್ಲಿಗೆ ಬಂತಂದ್ರೆ LLBಯನ್ನು ಪೂರ್ಣ ಮಾಡೋದಂತವ ಕಾನೂನು ಮಂತ್ರಿ ಆಗಿಬಿಟ್ಟಾರ. 2005ರಾಗ ಇದೇನು ನಡೀತಾರ ನಿಮ್ಮದು, HK Patil ಕಾನೂನು ಮಂತ್ರಿ ಇದ್ದರು ಅವರು, ನಮ್ಮದು ಸಮ್ಮಿಶ್ರ ಸರ್ಕಾರ ಇತ್ತು. ಅವ್ರು ಬಿಟ್ಟ ನಂತರ ನನಗೆ ಬಂತ ಖಾತೆ. ಇದನ್ನೆಲ್ಲ ಬೆಳೆಸ್ಕೊಂಡು ಬರಬೇಕು ಅನ್ನುವಂಥ ಇನ್ಸ್ಟ್ರಕ್ಷನ್ನ ಎಲ್ಲರಿಗೂ ದ್ವಾರಕಾನಾಥ್ ಅವರು ಇದ್ರು ಅವಾಗ ಎಲ್ಲ ಕೊಟ್ಟು ಕಾನೂನು ವಿಶ್ವವಿದ್ಯಾಲಯ ಮಾಡಬೇಕನ್ನುವಂಥ ಒಂದು ತೀರ್ಮಾನ ಮಾಡಿ ಹುಬ್ಬಳ್ಳಿಯಲ್ಲಿ ಕಾನೂನು ವಿಶ್ವವಿದ್ಯಾಲಯ ಪ್ರಾರಂಭ ಮಾಡುವಂಥ ಕೆಲಸವನ್ನು ಮಾಡಿದೆ. ಯಾಕೆ ಹೇಳ್ತೀನಿ ಅಂದ್ರೆ ಯಾರ್ಯಾರ ಹಣೆಬರದಾಗ ಏನಿರ್ತೈತೆ ಗೊತ್ತಾಗೋದಿಲ್ಲ, ಬಟ್ ರಾಜಕಾರಣಕ್ಕೆ ಬರಬೇಕಾದ್ರೆ ಇಂಥವ್ರು ಬರ್ಬೇಕನ್ನೋದೇನು ಎಲ್ಲೂ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಾಗ ನನ್ನ ಮೊನ್ನೆ ಹೇಳಿದರು, ಭಾಳ ಮಹತ್ವವಾದಂಥ ಇವತ್ತೊಂದು ಕಾರ್ಯಕ್ರಮ ಇತ್ತು ನಂದು ರಾಣೆಬೆನ್ನೂರಾಗ. ಅದು ನಾಳೆಗೆ ಮುಂದೂಡಿ, ಇಲ್ಲ ನೀವೆಲ್ಲ ಬಂದಿರ್ತೀರಿ, ನಿಮ್ಮ ಮುಂದೆ ಕೆಲವು ವಿಚಾರಗಳನ್ನ ಹೇಳಿದ ಅದು ರಾಜ್ಯಕ್ಕೆ ಒಳ್ಳೇದಾಗ್ತಿದೆ ಅನ್ನುವಂಥ ದೃಷ್ಟಿಯಿಂದ ನಾನು ಅದು ನಾಳೆಗೆ 12 ಗಂಟೆ ಮುಂದಾಕಿ ಇವತ್ತು ಬಂದಿದ್ದೀನಿ. ಇವತ್ತು ನೀವೆಲ್ಲ ನೋಡ್ತೀರಿ, ಎಲ್ಲ ಈಗ ಮಾಕ್ ಪಾರ್ಲಿಮೆಂಟ್ ಅನ್ನುವಂಥದನ್ನ ಎಲ್ಲರೂ ನೋಡಿದೆವು. ಕೆಲವು ರೈತ ಸಂಘದವ್ರು ಅದಾರ, ಕೆಲವು BJP ಅವ್ರದಾರ, ಕೆಲವು ಕಾಂಗ್ರೆಸ್ ಅವ್ರದಾರ, ಕೆಲವು JDS ಅವ್ರು ಅದಾರ. ಮುಖ್ಯಮಂತ್ರಿಗಳು ಭಾಳ ಮಂದಿ ಆಗ್ಯಾರ, ಅದಕ್ಕೆ ಕೆಲವರು ಇದು ಒಳ್ಳೆಯದು. ಇದರ ಸಾಫಲ್ಯ ಆಗಬೇಕಾದ್ರೆ ಖಾದರ್ ಅವರು ಸೂಕ್ಷ್ಮವಾಗಿ ಹೇಳಿದರು. ಈಗ ನಾನು ಸಣ್ಣದೊಂದು ಮಾತನ್ನು ಹೇಳ್ತೀನಿ. ಕಳೆದ ಎಷ್ಟೋ ವರ್ಷಗಳಿಂದ ನಮ್ಮ ಪಾರ್ಲಿಮೆಂಟ್ನಲ್ಲಿ ಹೆಣ್ಣು ಮಕ್ಕಳಿಗೆ ರಿಸರ್ವೇಷನ್ ಕೊಡಬೇಕನ್ನುವಂಥ ಬಿಲ್ ಬರ್ತದೆ, ಹೌದಲ್ಲ? ನಿಮ್ಗೆಲ್ಲರಿಗೂ ಮೂಗಿ ತುಪ್ಪ ಹಚ್ಬಿಟ್ಟಾರ.
ನೀವು ಹಂಗ ಹ್ಞೂ ಅಂತೀರಿ, ಹೋಗ್ತೀರಿ, ಹೆಣ್ಮಕ್ಳು ಹೋಗ್ತೀರಿ. ಇವತ್ತ ನಮ್ಮ ದೇಶದಲ್ಲಿ 52% ಹೆಣ್ಮಕ್ಳು ಇದ್ದೀರಿ. ನೀವೆಲ್ಲ ಓಟ್ ಹಾಕ್ಬಿಟ್ರಿ, ನೀವೇ ಆರಿಸಿ ಬರ್ತೀರಿ, ನೀವು ಹಾಕೋದಿಲ್ಲ ಓಟ್. ಯಾರ್ಯಾರಿಗೆ ಓಟ್ ಹಾಕ್ತೀರಿ? ನಮ್ಮ ಸಂಬಂಧಿಕದಾರ ಅವ್ರದಾರ ಹಾಕ್ತೀರಿ, ಮತ್ತು ಭಿಕ್ಷಾ ಬೇಡ್ತೀರಿ. ವುಮನ್ಸ್ ನಾನು ಭಾಳ ಸಲ ಹೇಳಿದೆ, ಹೆಣ್ಣು ಮಕ್ಕಳಿಗೆ ರೈಟ್ ಇದೆ, ರೈಟ್ ಅನ್ನು ಅವ್ರು ಚಲಾವಣೆ ಯಾಕೆ ಮಾಡೋದಿಲ್ಲ ಅನ್ನುವಂಥ ಪ್ರಶ್ನೆ. ಇವೆಲ್ಲ ನೀವು ಸ್ಟಡಿ ಮಾಡ್ಬೇಕು ಇವನ್ನೆಲ್ಲ. ಅಂದ್ರೆ ನಿಮಗೆ ಏನಾದ್ರು ಇದ್ರ ಬಗ್ಗೆ ಒಂದು ಇದು ಎನ್ಲೈಟನ್ಮೆಂಟ್ ಆಗ್ತಿದೆ ಅನ್ನುವಂಥ ಭಾವನೆ ನನ್ನದಾಗಿದೆ. ಇವತ್ತು ನಮ್ಮ ಸಭಾಧ್ಯಕ್ಷ ಹೇಳಿದಂಗ ನೀವು ಭಾಳ ಒಳ್ಳೆ ಬಿಲ್ ಅಂತಂದ್ರಿ, ನಮ್ಮ ತಲೆ ಬಂದಿರಲಿಲ್ಲ ಇದು. ಸತ್ತವ್ರ ಬಗ್ಗೆ ಕಾಳಜಿ ಮಾಡುವಂಥವ್ರು ನೀವು ಅದೀರಿ ಅಂತೇಳಿ ಭಾಳ ಸಂತೋಷ ಆಗಿದೆ. ಹೌದು, ಒಮ್ಮೆ ಸರಿ ನಾನು ಸ್ಮಶಾನ ಅಭಿವೃದ್ಧಿ ಬಗ್ಗೆ ಮಾತನಾಡಿದ್ದೆ. ನಮ್ಮೂರಲ್ಲಿ ಎಲ್ಲ ನೀರಾವರಿ, ನೀವು ಬಾಗಲಕೋಟೆ ಜಿಲ್ಲೆಯವರು ಅದಿರಿ, ಇಲ್ಲಿ ಮುಧೋಳ ತಾಲೂಕು ನಿಮ್ಗೆ ಗೊತ್ತಿರ್ಬೇಕು, ಎಲ್ಲ ನೀರಾವರಿ. 10 ಗುಂಟೆ ಜಾಗ ಯಾರು ಕೊಡೋದಿಲ್ಲ. ಸತ್ ಕೂಡಲೇ ಅವ್ರನ್ನೆಲ್ಲ ರಾತ್ರಿ ತುಳಿಗಿಲಿ ಹೋಗಿ ಹೋಗೋದು ಬರ್ತಿದ್ರು, ಎಲ್ಲೆಲ್ಲಿ ಹೋಗಿ ಏನೇನು ಮಾಡಿ ಬರ್ತಿದ್ರು ಅಂತ ನಾವು ಭಾಳಷ್ಟು ಫೈಟ್ ಮಾಡಿ 3 ಎಕರೆ ಜಮೀನನ್ನು ತೊಗೊಂಡು ಸರ್ಕಾರ ಕೊಟ್ಟು ಇದನ್ನು ಮಾಡಿದ್ವಿ. ಏನಂದ್ರೆ ಸ್ಮಶಾನವನ್ನು ಮಾಡಿದ್ವಿ ಎಲ್ಲರಿಗೂ. ಅದು ಇವತ್ತು ನೀವು ಬಿಲ್ ತಂದಿರಿ. ಅದನ್ನು ಅಲ್ಲಿ ಹೋದಾಗ ಎಷ್ಟೋ ಜನರಿಗೆ ಮಾನಸಿಕವಾಗಿ ವ್ಯಥೆಯನ್ನಾದದ್ದು ನೋಡಿ, ಏನಪ್ಪ ಬರ್ತಿದೆ ಮನುಷ್ಯಾಗ, ನಾಳೆ ನಾವು ಸತ್ತು ನಮ್ಗತಿ ಹಿಂಗಾಗ್ತಿದೆ ಬರ್ತಿದೆ. ಇವತ್ತು ಹೇಳ್ತಾರೆ ಭಾಳ ಮಂದಿ, ಭಾಳ ಮನುಷ್ಯ ಭಾಳ ದೊಡ್ಡತನ ತೋರಿಸೋದು, ಭಾಳ ಹಾರಾಡಿದಂದ್ರೆ ಅವ್ನು ಸ್ವಲ್ಪ ಸ್ಮಶಾನದಾಗ ಅಡ್ಡಾಡಿಸ್ಕೊಂಡ್ ಬರ್ಬೇಕಂತ. ಅಲ್ಲಿ ಅಡ್ಡಾಡ್ಕೊಂಡು ಬಂದಾಗ ಹಬ್ಬ ನಾವು ಇಲ್ಲಿ ನಾಳೆ ಬರ್ಬೇಕಾಗ್ತಿದೆ, ಅದಕ್ಕೆ ಭಾಳ ಹಾರಾಡಬಾರ್ದು ಅನ್ನುವಂಥದ್ದು ತಿಳಿಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತ ನೀವು ಬಿಲ್ಲನ್ನು ತಂದೀರಿ, ಚರ್ಚೆಯನ್ನು ಮಾಡಿದ್ದೀರಿ, ಭಾಳ ಸಂತೋಷ ಸಂಗತಿ. ಒಂದು ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ನೀವೆಲ್ಲ ಯುವಕರು ಭಾಳ ಒಳ್ಳೆ ಕೆಲಸವನ್ನು ಇವತ್ತು ಮಾಡಿ ನನಗೆ ಭಾಳ ಖುಷಿಯಾಗಿದೆ. ನಿಮ್ಗೆ ಆನೆಸ್ಟ್ ಆಗಿ ಹೇಳ್ಬೇಕಾದ್ರೆ ನನಗೆ ಭಾಳ ಖುಷಿಯಾಗಿದೆ. ನಮ್ಮ ಖುಷಿ ಇದೇ ರೀತಿ ಪರ್ಮನೆಂಟ್ ಉಳಿಬೇಕಾದ್ರೆ ನೀವು ಒಂದು ಪ್ರಮಾಣ ಮಾಡಿ ಹೋಗ್ಬೇಕು. ಇವತ್ತು ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಏನ್ ನಡೆದಿ ನೀವು ಆನೆಸ್ಟ್ ಆಗಿ ಹೇಳಿ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಇದೆಯಾ ಪ್ರಜಾಪ್ರಭುತ್ವ ಇವತ್ತಿಂದು? ಪ್ರಾಮಾಣಿಕವಾಗಿ ಹೇಳಿ, ನನಗಂತೂ ಇಲ್ಲ. ಎಲ್ಲಿವರೆಗೆ ದುಡ್ಡು ತಗೊಂಡು ಓಟ್ ಹಾಕ್ತಾರೆ, ದುಡ್ಡು ಕೊಟ್ಟು ಓಟ್ ಹಾಕ್ತಾರೆ, ಅಲ್ಲಿವರೆಗೆ ನಿಮ್ಮ ಪ್ರಜಾಪ್ರಭುತ್ವ ಕೇವಲ ನಾಟಕೀಯ. ಒಳ್ಳೆ ವ್ಯಕ್ತಿಗಳು ಒಂದ್ಸರಿ ನಮ್ಗೆ ಹಿಂಗಾಯ್ತು. MP Prakash ಅವರಿದ್ರು, ನಿಮ್ಗೆ ಗೊತ್ತಿರ್ಬೇಕು, ಅವರು ಕೂಡ್ಲಿಗಿ ಇದಕ್ಕೆ ನಿಲ್ತಿದ್ರು. ಮೊದಲನೇ ಸರಿ ಆರಿಸಿ ಬಂದರು, ಮಂತ್ರಿ ಆದರು, ಭಾಳ ಒಳ್ಳೆ ಕೆಲಸ ಮಾಡಿದ್ರು. ಎರಡನೇ ಸರಿ ಅವರನ್ನ ಯಾವುದೋ ಒಂದು ಬೇರೆ ರೀತಿಯಿಂದ ಜಾತಿಯ ಮತ್ತೊಂದು ಸೋಲಿಸಿಬಿಟ್ರು ಅವರು. ಅವಾಗ ಅವರು ಬಂದು ನಮ್ಮ ಮುಂದೆ ಮಾತಾಡಿದ್ರು, ಏನಪ್ಪ ಎಂಥ ಜನ, ನಾವು ಇಷ್ಟೆಲ್ಲ ಕೆಲಸ ಮಾಡಿದ್ರು ಸಹಿತ ದುಡ್ಡು ಇದಕ್ಕೆ ಸೋಲ್ತೀವಿ.
ಫ್ರಸ್ಟ್ರೇಟ್ ಆಗಿಬಿಡ್ತಾನೆ ಮನುಷ್ಯ. ಅವಾಗ ಏನು ಮಾಡ್ತಾನೆ, ನಾವ್ಯಾಕೆ ದುಡ್ಡು ಕೊಟ್ಟು ಆರಿಸಿ ಬರ್ಬಾರ್ದು ಒಂದು. ಎರಡನೇದೇನಂದ್ರೆ, ಇವತ್ತಿನ ದಿನಮಾನಗಳಲ್ಲಿ ನಾನು ಸುಮಾರು 44 ವರ್ಷ ವಿಧಾನ ಪರಿಷತ್ನಲ್ಲಿದ್ದೆ. 18 ಜನ ಮುಖ್ಯಮಂತ್ರಿಗಳನ್ನು ನೋಡಿ ನಾನು. ಈ ದೇಶದಲ್ಲಿ ನನ್ನ ಸೀನಿಯರ್ ಯಾರೂ ಇಲ್ಲ, ನನಗೆಲ್ಲರೂ ಗೊತ್ತಿದೆ. ಎಲ್ಲರೂ ಏನಂದ್ರೆ ಗುಂಡೂರಾಯರಿದ್ದಾಗ ನಾ ಬಂದಿದ್ದೆ. ಏನು ಅನಿಸ್ತಿದೆ, ನಾವ್ಯಾಕೆ ಇಷ್ಟು ಆನೆಸ್ಟ್ ಆಗಿರಬೇಕು? ಈಗ ಯಾವನೋ ಒಬ್ಬ ಮನುಷ್ಯ, ನಿಮ್ಮಲ್ಲಿ ಒಬ್ರು ಉಕ್ರಪ್ಪ ಅಂತಿದ್ರು ಮಂಗಳೂರಲ್ಲಿ, ಸುಳ್ಳು, ಅವರು MLA ಆದ ನಂತರ ಸೈಕಲ್ ಮೇಲೆ ಅಡ್ಡಾಡ್ತಿದ್ರು, ಅವರು ಕೂಲಿ ಕೆಲಸ ಮಾಡ್ತಿದ್ರು, ನರೇಗಾದಾಗ ಹೋಗ್ತಿದ್ರು, ಬೆಳಗಾವ್ದಾಗ ಒಬ್ರಿದ್ರು ಕಟ್ಟಿಗೆ ಕಟ್ತಿದ್ರು ಅವರು MLA ಆಗಿ, ಆನೆಸ್ಟ್ ಆಗಿದ್ರು. ಈಗ ಯಾರ ಕಟ್ಟಿಗೆ ಕಟ್ತಾರೆ ಈಗ? ಅವಾಗ ನಾವು ಏನಂದ್ರೆ ಆನೆಸ್ಟ್ ಆರಾಮಾಗಿ ಬಂದಿರ್ತಾರ ಅವ್ರು ಶಾಸಕರಾಗಿ. ಒಂದು 2-3 ವರ್ಷ ಅಲ್ಲಿ ಒಂದು ಟರ್ಮ್ ಆದ ಕೂಡ ದೊಡ್ಡ ದೊಡ್ಡ ಕಾರ್ ತೊಗೊಂಡ್ಬಿಡ್ತಾರೆ. ನಿಮ್ಮ ತಲೆಯಾಗ ಏನು ಬರ್ತೈತಿ, ನಾವು MLA ಆಗಿ ಇಂಥದ್ದು ಮಾಡಿದ್ರೆ ಆರಾಮ್ ದುಡ್ಡು ಗಳಿಸ್ಬೋದು ಅಂತ ತಲೆಯಾಗ ಬಂದ್ಬಿಡುತ್ತೆ ನಿಮ್ಗೆ. ಅವತ್ತಿನ ಕಾಲಕ್ಕೆ, ಗುಂಡೂರಾಯರ ಕಾಲಕ್ಕೆ ವಾದ ವಿವಾದಗಳಾಗ್ತಿದ್ವು, ಚರ್ಚೆಗಳಾಗ್ತಿದ್ವು. ಜೆ.ಎಚ್. ಪಟೇಲ್ ಗುಂಡೂರಾಯವರು ಬೇಡ ಒಂದು ವಿಷಯದಲ್ಲಿ ಮಾತಿಗೆ ಮಾತು ಬಂದು ಬಾವಿ ಹತ್ತಿರ ಬಂದು ಇಬ್ರು ಕೈ ಕೈ ಮಿಲಾಸು ಒಂದು ಸ್ವಲ್ಪ ಉಳಿದಿತ್ತು. ಅವ್ರು ಎಲ್ಲರೂ ಎದುರುಬಿಟ್ಟು ನಾವು ಕೊನೆಗೆ ಅವರು ಹನುಮಂತಯ್ಯ ಕೆಂಗಲನ್ನ ಗೇಟ್ ಇದೆ, ಅಲ್ಲಿ ಹೋಗುವಾಗ ಗುಂಡೂರಾವ್ ಜೆ.ಎಚ್. ಪಟೇಲ್ ಹೆಗಲ ಮೇಲೆ ಕೈ ಹಾಕೊಂಡು ಇಬ್ರು ಮಾತಾಡ್ಕೊತ ಹೊಂಟಿದ್ರು. ನಾವು ನೋಡಿದೀವಿ, ಏನ್ರಿ ಇದು ವಿಚಿತ್ರ ಅಂದ್ರೆ, ಡೆಮಾಕ್ರಸಿ ಒಳಗ ಸದನದಲ್ಲಿ ಹೋರಾಟ ಬೇರೆ, ಹೊರಗಿನ ಸ್ನೇಹ ಬೇರೆ. ಇದು ಡೆಮಾಕ್ರಸಿ ಒಳಗೆ ಇರಬೇಕಾದಂತ ಪದ್ಧತಿ. ಇವತ್ತೇನಿದೆ, ಇವತ್ತು ಜಗಳ ಆಡ್ತೀವಲ್ಲೇ, ಅದೇ ಜಗಳವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ನಾವು. ಪ್ರಜಾಪ್ರಭುತ್ವ ಅದಲ್ಲ. ಆವಾಗಿನ ಪರಿಸ್ಥಿತಿಯಲ್ಲಿ ನಾವು ಯಾವ ರೀತಿಯಿಂದ ಇರಬೇಕು ಅನ್ನೋದು ಕಲಿಬೇಕು. ಅದನ್ನಿಲ್ಲ. ಈಗ ಇವತ್ತೆಲ್ಲ ಬಂದಿದೆ ಈ ದುಡ್ಡು ಕೊಟ್ಟಿನ ವಿಷಯ. ಈಗ ನೀವು 3 ಪಾರ್ಟಿಗಳದ ನಮ್ಮ ರಾಜ್ಯದಲ್ಲಿ. ಯಾಕಂದ್ರೆ ನಿಮ್ಮ ಮುಂದೆ ಹೇಳಿದ್ರೆ, ನೀನು ನಾನು ಯೂನಿವರ್ಸಿಟಿಗೆ ಹೋಗಿದ್ದೆ, ನಾನು old stone of the Bengaluru university, ನಾನು ಪೋಸ್ಟ್ ಗ್ರಾಜುಯೇಷನ್ ಮಾಡೋ ನಿನ್ನ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನಿಮ್ಮ ಮುಂದೆ ಹೇಳಿದ್ರೆ ಏನಾದ್ರು ಆಗ್ತಿದೆ, ವಿದ್ಯಾರ್ಥಿಗಳು ನೀವು ಬಂದಿರಿ, ಹೊರಗೆ ಭಾಷಣ ಮಾಡುವಾಗ ರಾಜಕಾರಣ ಅರ್ಧ ಸುಳ್ಳು ಹೇಳ್ತಾರೆ, ಅರ್ಧ ಕರೆ ಹೇಳ್ತಾರೆ, ಅರ್ಧ ಭಕ್ತರಿಗೆ. ನಿಮ್ಮ ಮುಂದೆ ಹೇಳಿದ್ರೆ ನಾವು ಪ್ರಾಮಾಣಿಕವಾಗಿ ಮಾತಾಡ್ತೀವಿ. ಯಾಕಂದ್ರೆ ಪ್ರಾಮಾಣಿಕತೆಯಿಂದ ಮಾತಾಡಿದ್ರೆ ಮಾತ್ರ ನೀವು ಸ್ವಲ್ಪ ಆದ್ರೂ ಅದರಲ್ಲಿ ಅಳವಡಿಸ್ಕೋತೀರಿ ಅನ್ನುವಂಥ ನನ್ನ ಭಾವನೆ. 3 ಪಾರ್ಟಿ ಇದಾವೆ, Congress, BJP, JDS. Election ಬಂದಾಗ ಏನು ಮಾಡ್ತೀವಿ ನಾವು? ಎಲ್ಲರೂ ಏನೇನು ವ್ಯವಸ್ಥೆ ಮಾಡೋದು ಮಾಡ್ತೀವಲ್ಲ, ಸೆರೆ ಕೊಡಿಸ್ತಾರೆ, ದುಡ್ಡು ಕೊಡ್ತಾರೆ, ಏನೆಲ್ಲ ಮಾಡ್ತಾರೆ. ಎಲ್ಲಿ ಹೋಗ್ತೀರಿ ನೀವು ಹೋಗ್ರಿ. ನೀವು ನಾನು ಮುಧೋಳಕ್ಕೆ ಹೋಗಿದ್ದೆ ಒಂದ್ಸರಿ, ನಾನೊಂದು ಕ್ಯಾಂಡಿಡೇಟ್ ಹಾಕಿದ್ವಿ. ಊರಾಗ ಭಾಳ ಸುಧಾರಣೆ ಮಾಡಿ ನಾನು, ಯಾರ್ಯಾರು ಬಾಗಲಕೋಟೆ ನೋಡ್ಬೇಕು, ಭಾಳ ಕೆಲಸ ಮಾಡಿ. ಅವ್ರ ಊರನವರೆಲ್ಲ ಇಲ್ಲ, ನಮ್ಮ ಮರಡ್ ಸಾಹೇಬ್ ಕರ್ಕೊಂಬಂದು ನಾವು ಓಟ್ ಹಾಕ್ತೀವಿ ಅಂತ ವಾದ.
ಎಲ್ಲರೂ ಮಾತಾಡಿದರು, ಸರ್ ಎಲ್ಲ ನಾವು ಓಟ್ ಹಾಕ್ತೀವಿ, ಇಂಥವ್ರಿಗೆ ಹಾಕ್ತೀವಿ ಅಂತ ಹೇಳಿದರು. ಕೊನೆಗೆ ಅದರೊಬ್ಬ ಲೀಡರ್ ಬಂದ, ಸರ್ ಅವರು ನಿನ್ನೆ 2 ಲಕ್ಷ ಕೊಟ್ಟಾರೆ, ಮತ್ತು ನೀವೇನು ಮಾಡ್ತೀರಿ ಅಂತ ಕೇಳ್ಬಿಟ್ರು. ಅವ್ರು 2 ಲಕ್ಷ ಕೊಟ್ಟಾರೆ, ನೀವೇನು ಮಾಡ್ತೀರಿ? ನಾ ಏನು ಮಾಡಂಗಿಲ್ಲಪ್ಪ. ಆಯ್ತು ಸರ್, ಮತ್ತೆ ಏನು ಮಾಡಂಗಿಲ್ಲ ಅಂದ್ರೆ ಅವ್ರಿಗೆ ಹೇಳಿದ್ರೆ ಓಟ್ ಹಾಕೋದಿಲ್ಲ ಬಿಡ್ಲಿ ಅಂದೆ. ಕೊನೆಗೆ ಹಂಗೂ ಹಿಂಗೆ ನಾನು ನೋಡಿದ ಕ್ಯಾಂಡಿಡೇಟ್ ಸರ್ ಕೈ ಮುಗಿತೀನಿ, ನಂಗೆ ಅನ್ಬೇಡ, ಎಲ್ಲ ಮಾಡ್ತೇನೆ, ಎಲ್ಲ ಮಾಡ್ಕೋತ ಹೋಗ್ಬೇಕು. ಲಮಾಣಿ ಅಂತಿದ್ದ ನಾಯಕ ಅಂತ ಮಾಡಿದ. ಮುಂದೆ ಬೂತ್ ವೈಸ್ ಬರ್ತಾರಲ್ಲ ವೋಟಿಂಗ್, ಇವಾಗ ಟೋಟಲ್ 326 ಓಟ್ ಇದ್ವು, 17 ಓಟ್ ಬಿದ್ದಿದ್ವು. 3 ಮಂದಿ ಕಡೆ ದುಡ್ಡು ತಗೊಂಡ್ರು, ಇಬ್ಬರು ಟೋಪಿ ಹಾಕಿದ್ರು, ಒಬ್ಬನ ಗೆಲ್ಸಿದ್ರು. ಟೋಪಿ ಹಾಕಿಸ್ಕೊಂಡವ್ರು ನೆಕ್ಸ್ಟ್ MLA ಆದ್ರಂದ್ರೆ ಇವ್ರು ಟೋಪಿ ಅವ್ರಿಗೆ ಹಾಕ್ತಾರೆ, ಅವ್ರ ಟೋಪಿ ಇವ್ರಿಗೆ, ಇವ್ರ ಟೋಪಿ ಅವ್ರಿಗೆ, ಬಂದು ಬೆಂಗಳೂರು ಕೂತ್ಕೊಂಡು ದುಡ್ಡು ಗಳಿಸಿ ಎಲ್ಲ ಆರಾಮಾಯ್ತು. ಈ ಪ್ರಜಾಪ್ರಭುತ್ವ ಅನ್ನೋದು ಬರೇ ಕೇವಲ ನಾವು ನಾಟಕೀಯವಾದಂತ ನಡೆದಿದೆ. ಇದನ್ನು ನೀವೇನಾದ್ರು ಸುಧಾರಣೆ ಮಾಡಲಿಕ್ಕೆ ಇವತ್ತಿನ ಈ ಕಾರ್ಯಕ್ರಮ ಏನನ್ನ ಮಾಡಿದರೆ ನಿಮ್ದು 10% ಆಗಲಿ, ನಿಮ್ಮ ಕಡೆಯಿಂದ 5% ಆಗಲಿ, ಅದನ್ನು ಮಾಡಿದರೆ ರಾಜ್ಯಕ್ಕೆ ನೀವು ದೊಡ್ಡದಾದ ಕೊಡುಗೆಯನ್ನು ಕೊಟ್ಟಂಗೆ ಆಗ್ತಿದೆ ಅನ್ನೋದು ಭಾಳ ಅಭಿಮಾನದಿಂದ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಕಾನೂನಲ್ಲಿ ಒಂದಾನೊಂದು ಕಾಲಕ್ಕೆ, ನಿಜಲಿಂಗಪ್ಪ ಅವ್ರ ಕಾಲಕ್ಕೆ 214 ಮಂದಿ ಇದರಲ್ಲಿ 91 ಮಂದಿ ಲಾ ಗ್ರಾಜುಯೇಟ್ ಇದ್ರು, LLB ಆದವ್ರು, ಬರೇ LLB ಆದವರು ಬರ್ತಿದ್ರು, ವಕೀಲರು ಬರ್ತಿದ್ರು. ಇಲ್ಲಿ ಇತ್ತಿತ್ತಲಾಗಿ ಎಲ್ಲ ಜನ ಬರಾಕತ್ತಾರ, ಬರೋದು ತಪ್ಪೇನಲ್ಲ. ಆದರೆ ನೀವು ಕಾನೂನು ಬಲ್ಲವರು, ಕಾನೂನು ತಿಳ್ಕೊಂಡವರು, ಕಾನೂನನ್ನು ಮಾಡೋರು, ಬರುವಂಥ ದಿನಗಳಲ್ಲಿ ನಮ್ಮಿಂದ ಏನಾದರೂ ಸ್ವಲ್ಪ ಆದರೂ ದೇಶಕ್ಕೆ ರಾಜ್ಯಕ್ಕೆ ಆಗ್ಬೇಕನ್ನುವಂಥ ಭಾವನೆಯನ್ನು ಇಟ್ಕೊಂಡ್ರೆ ಅಂದ್ರೆ ಇದು ನಿಮ್ಮ ಕಾರ್ಯಕ್ರಮ ಸಾರ್ಥಕ ಆಗುತ್ತೆ ಅಂತ ಮಾಡ್ತೀರಿ ಅನ್ನುವಂಥ ನಂಬಿಕೆ ನನಗಿದೆ. ಯಾಕಂದ್ರೆ ಇಷ್ಟೊಂದು ಉತ್ಸುಕತೆಯಿಂದ ಇಷ್ಟೊಂದು ಪ್ರಾಮಾಣಿಕವಾಗಿ ನೀವು ಬಂದಿದ್ದೀರಲ್ಲ, ಮಾಡಿದಿಲ್ಲ, ನಿಮಗೆಲ್ಲ ಟ್ರೈನಿಂಗನ್ನು ಕೊಡುವಂಥ ಕೆಲಸ ಮಾಡ್ಯಾರ, ಅದಕ್ಕೆ ಭಾಳ ಹೆಮ್ಮೆ ಅನಿಸ್ತಿದೆ ಮತ್ತು ಸರಿಯಾದ ರೀತಿಯಿಂದ ನಡಿಬೇಕಾಗ್ತಿದೆ. ಇನ್ಮೇಲೆ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಇವತ್ತಿನ ದಿನಮಾನಗಳಲ್ಲಿ ಸಭಾಧ್ಯಕ್ಷ ಆಗಕ್ಕ ಸಭಾಪತಿ ಆಗಕ್ಕ ಭಾಳ ಹಿಂದೆ ಮುಂದೆ ನೋಡ್ತಾರೆ, ಹೌದಲ್ರಿ? ಕಾದರ ಕಡೆಗೆ ಯಾರಾಗದ ಕಾದರ ಪೇಪರ್ದಾಗ ಓದಿರ್ಬೋದು ನೀವು, ಕೊಡಿ ನನಗಂದ್ರು. ನೋಡಿ ಈಗ ಅಷ್ಟು ಉತ್ತಮವಾದಂಥ ಕೆಲಸ ಮಾಡ್ತಾರೆ. ಸಭಾಪತಿಗೆ ಸಭಾಧ್ಯಕ್ಷರ ಗೌರವ ಬೇರೆ ಯಾರು ತಿಳಿಯೋದಿಲ್ಲ. ನೆನಪು ಮಾಡ್ಕೊಳ್ಳಿ ನೀವು. ನಾವು ಬೇಕಾದವ್ರು ಮುಖ್ಯಮಂತ್ರಿ ಕರೆಸ್ಬೋದು, ನಾವು ಒಬ್ಬ ಮಂತ್ರಿ ಯಾರು ಅವ್ರ ಅಧಿಕಾರ ಅಷ್ಟೇ ಕರೆಸ್ಬೋದು. ಅದನ್ನ ಯಾರು ಅಂದ್ರೆ ಬೇರೆ ಈ ರಾಜಕೀಯ ವ್ಯವಸ್ಥೆ ನಾನು ಹೇಳಕ್ ಬಂದೆ. ಯಾಕಂತೇಳಿ ಒಟ್ಟಾರೆ ಅಂದ್ರೆ ಗೌರವ ಸ್ಥಾನ, ಈ ಸ್ಥಾನದಲ್ಲಿದ್ದಂಥವ್ರು ಏನಂದ್ರೆ ಒಬ್ಬ ನ್ಯಾಯಾಧೀಶರಿಗೆ ಹೆಂಗ್ ನಡೀತಾರೆ ಹಂಗೆ ನಡಿಬೇಕು. ನಾವೇನು ದೇವರಲ್ಲ, ನೋಡ್ತೀವಿ ನೀವೆಲ್ಲ. ನಾನು ನೋಡಿರ್ಬೋದು ನೀವು, ನಮ್ಮಲ್ಲಿ ಗಲಾಟೆ ಆಗುವಾಗ ತಲೆ ಕೆಟ್ಟ ಕೆಟ್ಟ ಏಯ್ ದನ ಕಾಯಿರ್ದಂಗೆ ಕುದುರೆ ಆಗತ್ತೆ ಅಂತಿದ್ರು ನೋಡಿದ್ವಿ. ಆಮೇಲೆ ಏನ್ ಮಂಗ್ಯ ಮಾಡ್ದಂಗೆ ಮಾಡ್ತೀವಿ ಅಂತ ಇದೆ ನಮ್ಮ ಬಿಜಾಪುರ ಭಾಷೆ ಬಂದ್ಬಿಡುದು ನಮ್ಗೆ. ತಲೆ ಬಿಸಿಯಾಗಿ ಅವ್ರ ಕಾಟಕ್ಕಾಗಿ ಯಾರು ಅವತ್ತೇನಂದ್ರೆ ನಾವು ಬಂದಾಗ ಬಸವರಾಜ ಸರ್ ಅಂತ ಸಭಾಪತಿದ್ರು, ಕೈ ಎತ್ತಬೇಕು, ಬೆರಳೆತ್ತವ್ರು ಕರೆದಾಗ ನಾವು ಮಾತಾಡ್ತಿದ್ವು. ಈಗೇನಿಲ್ಲ, ಕೈನ ಎತ್ತಂಗಿಲ್ಲ ಕಾಲು ಎತ್ತಂಗಿಲ್ಲ, ಏನ್ ಬೇಕಾದಾಗ ಬೇಕಾದ ಬೇಕಾದ ಮಾತಾಡ್ತಾನೆ, ಏನ್ ಬೇಕಾದ ಮಾಡ್ತಾರೆ. ಇದಕ್ಕೆ ಏನಂತಾರಂದ್ರೆ, ಅವಾಗ ಬಂದಾಗ ನನಗೊಬ್ಬ ಬಂದ, ಏನ್ ಸರ್ ನನಗೆ ದನ ಕಾಯಂತೀರಿ ನೀವು ಅಂತ ಅಂದ್ಕೂಡ್ಲೆ, ಮತ್ತೆ ನೀ ಏನ್ ಮಾಡಿದೆ ಅಂತ ಕೇಳಿದ. ನೀ ಏನ್ ಮಾಡಿದಿ? ದನ ಕಾಯೋರು ನಂಗೆ ಮಾಡೋದಿಲ್ಲ, ಇದು ಮೇಲ್ಮನೆ ಅಂತ ಹೇಳಿ. ಸಾರಿ ಸರ್ ಅಂದ. ಆಯ್ತು ಸರ್, ಅದನ್ನು ಕಡತದಿಂದ ತೆಗೆಸ್ರಿ ಅಂದ. ತೆಗೆಸುವುದಿಲ್ಲ, ಮುಂದೆ ಬರುವಂಥ ಜನ ನೀನು ನೋಡ್ಬೇಕಂತೇಳಿ ನಾನು ಹೇಳ್ತೀನಿ. ಶಾಸನಸಭೆ ಇವತ್ತು ನೀವೇನ್ ಮಾಡ್ತೀರಿ, ನಾವ್ ಹೆಂಗ ಶಾಸನ ನಡೆಸ್ತೀವಿ, ಅವ್ರು ನೀವು ನೋಡ್ತೀರಿ. ಅವ್ರು ನೋಡ್ಕೊಂಡು ನಾವು ಗಂಭೀರವಾದ ನಾವು ನಿಮ್ಗೆ ಹೇಳ್ತೀವಿ. ಅವತ್ತಿನ ಕಾಲದ ಶಾಸನ ನಡೆಯುವಾಗ ಬೆಳಿಗ್ಗೆ 9:30 ನಮ್ಗೆ ಸ್ಟಾರ್ಟ್ ಆಗುತ್ತೆ ಹೌಸು. ಅವಾಗೆಲ್ಲ ಶಾಸಕರ ಭವನದಲ್ಲಿ ಅಜೆಂಡಾ ಹಿಂಗೆ ಬಗಲ ಇಟ್ಕೊಂಡು ಎಲ್ಲರೂ ಮಕ್ಕಳ ಸಾಲಿಗೆ ಬರ್ತಾರೆ, ಹಂಗೆ ಬರ್ತಿದ್ರು. ಈಗ ಯಾರೊಬ್ಬರು ನೀವು ನೋಡಂಗಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣ ನಾನು ಹೇಳಂಗಿಲ್ಲ, ನಡೀತಾವ. ಶಾಸನಸಭೆ 9:30 ಬಂದ್ರೆ ಸಂಚಾರ. ಈಗ ನಮ್ಮ ಖಾದರ್ ಅವ್ರು ಹೇಳಿದ್ರು, ನಾವು ಟಿಫಿನ್ ಕೊಡ್ತೀವಿ, ಊಟ ಕೊಡ್ತೀವಿ ಅಂತೇಳಿ. ಈ ಮಕ್ಕಳು ಸಾಲಿಗೆ ಬಂದು ಚಾಕ್ಲೇಟ್ ಕೊಡ್ತೀವಿ ಬರ್ರಿಪ್ಪ ಅಂತ ಹೇಳ್ತಾರೆ. ಹಂಗೆ ಎಲ್ಲಿ ಬಂದ ಪರಿಸ್ಥಿತಿ ವಿಚಾರ ಮಾಡಿ ನೀವು. ಅಂದ್ರೆ ಶಾಸನಸಭೆಯಲ್ಲಿ ಯಾರು ನೀವು ದುಡ್ಡು ಕೊಟ್ಟು ಆರಿಸಿ ಬರ್ತೀರಿ, ಮೆಜಾರಿಟಿ ಜನ ದುಡ್ಡು ಕೊಡ ಅವ್ರು ಯಾವುದೇ ರಾಜ್ಯದ ಕೆಲಸ ಮಾಡಬೇಕು. ನಾವು ಯಾರೋ ಒಬ್ರು ಮಂತ್ರಿಗೆ ಕೇಳಕತ್ತಿದ್ರು, ಸರ್ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಹಿಂಗೈತ್ರಿ. ಏಯ್, ನಾನು ರಾಜ್ಯಕ್ಕೆ ಮುಖ್ಯಮಂತ್ರಿ, ನಿನ್ನ ಕಾನ್ಸ್ಟಿಟ್ಯೂನ್ಸಿಗಲ್ಲ, ಜೆ.ಎಚ್. ಪಟೇಲ್ ಹೇಳ್ತಾರೆ. ಅವತ್ತು ಹೇಳ್ತಿದ್ರು ಅವರು. ಅಂಥ ಒಂದು ಇದರಲ್ಲಿ ನಾವು ನೋಡಿದ್ವಿ, ಅಂಥ ಜನ ಮುಖ್ಯಮಂತ್ರಿ ನೋಡಿವಿ, ಅಂಥ ಅನೇಕ ಜನ ಸ್ಪೀಕರ್ ನೋಡಿವಿ, ಸಭಾಧ್ಯಕ್ಷ ನೋಡಿವಿ. ಇವತ್ತು ದಿನಮಾನಗಳಲ್ಲಿ ಬರ್ತಾ ಬರ್ತಾ ಎಲ್ಲ ಫೀಲ್ಡ್ಗಳಲ್ಲಿ ಹೆಂಗೆ ಹೆಂಗೆ ಆಗ್ತಿದೆ, ಇಲ್ಲೂ ಆಗ್ತಿದೆ. ಅದನ್ನು ನೀವೇನಂದ್ರೆ ಮೇಲಕ್ಕೆ ಎತ್ತುವಂಥ ಕೆಲಸವನ್ನು ಮಾಡುವಂಥದ್ದು ಮಾಡಿದ್ರೆ ಬಹಳಷ್ಟು ಒಳ್ಳೇದಾಗ್ತಿದೆ ಅನ್ನುವಂಥ ಮಾತನ್ನು ನಾನು ಹೇಳ್ತೀನಿ. ನಾನು ಲಾ ಅಲ್ಲಿಗೆ ಬಿಟ್ಟರು ಸಹಿತ ಕಾನೂನು ಮಂತ್ರಿಯಾಗಿ ಭಾಳ ಚಿಲ್ಲ 10 ತಿಂಗಳಿದ್ದೆ. ಕಾನೂನನ್ನು ಕಲಿತೆ. ಕಾನೂನು ಎಲ್ಲ ನಿಮ್ಗೆ ಎಲ್ಲ ಕೋರ್ಟ್ಗಳು ಮೊದಲು ಏನು ಮಾಡಿದ್ವಿ ಅಂದ್ರೆ ವಕೀಲರುಗಳೇ ಕುತ್ಕೊಳ್ಳೋಕೆ ಜಾಗ ಮಾಡಿದ್ವಿ, ಅವ್ರಿಗೊಂದು ಚೇಂಬರ್ ಮಾಡಿ ಕೊಟ್ಟಿವಿ. ಆಮೇಲೆ ಸಿರಿಯಾಕ್ ಜೋಸೆಫ್ ಅಂತ ಚೀಫ್ ಜಸ್ಟಿಸ್ ಇದ್ರು. ಒಂದ್ ದಿವಸ ಶಾಂಕಿ ರೋಡ್ ಬರೋ ಒಬ್ಬ ಜಡ್ಜಂದು ಕಾರ್ ಬ್ರೇಕ್ ಆಗಿ ಗಾರ ನಿಂತು ರಿಕ್ಷಾದಾಗ ಬಂದರು. ಅವ್ರು ಫೋನ್ ಮಾಡಿದ್ರು ನನಗೆ, Mister Law Minister, where are you? Sir, in my office. Can you see me today? Yes sir. At what time? Do one thing, come at 8 o'clock tomorrow morning for breakfast ಅಂತ ಹೋದೆ. ಪೇಪರ್ ಕೊಟ್ಟರು ಅವರು, have you seen this? See how the judge's position. Next ಅದನ್ನ ಕ್ಯಾಬಿನೆಟ್ ತಗೊಂಡೋಗಿ 34 ಕರೋನಾ ಕಾರ್ಗಳನ್ನು ಕೊಡಿಸುವಂತ ಕೆಲಸ ಮಾಡಿದೆ. ಅವತ್ತ ಮಾನಸಿಕವಾಗಿ ನೆಮ್ಮದಿಯಿಂದ ಕೆಲಸ ಮಾಡಕ್ ನಮಗೊಂದು ಇದೊಂದು ಪ್ರಾಬ್ಲಮ್, ಇದೊಂದು ಕಡಿಮೆ ಆಯ್ತು ಅನ್ನೋದನ್ನು ಸಿರ್ಸಿ ಒಳಗೆ ಅವ್ರು ಭಾಷಣ ಮಾಡಿದ್ರು. ಅಂದ್ರೆ ನಾವು ಏನಿರ್ತೀವಿ ಅಂದ್ರೆ ಮೊದಲು ಮಾನಸಿಕವಾಗಿ ಎಲ್ಲ ಫೀಲ್ಡಲ್ಲಿ ಶಿಕ್ಷಕನಾಗಿರ್ಬೋದು, ವಕೀಲ ಆಗಿರ್ಬೋದು, ಯಾರು ಮಾನಸಿಕವಾಗಿ ನೆಮ್ಮದಿಯಿಂದಿದ್ರೆ ಮಾತ್ರ ಆ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಅಂತ. ಅದು ಇವತ್ತು ಡೆಮಾಕ್ರಸಿಯಲ್ಲಿ ನಾವು ಬಂದಿದ್ದೀವಿ ಅಂತ ಕೆಲಸ ಮಾಡುವಾಗ ನಿನ್ನೆ ಒಬ್ಬರು ಸ್ವಾಮಿಗಳು ನಂದಿಗಡ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಅವ್ರು ಹೇಳ್ತಿದ್ರು, ಅಂದ್ರೆ ಲೋಕಾರೂಢಿಯಾಗಿ ಮನುಷ್ಯ ಏನ್ ಮಾಡ್ತಾನಂದ್ರೆ ದೇವಸ್ಥಾನಕ್ಕೆ ಹೋಗೋಣ, ಯಾರೋ ಸ್ವಾಮಿಗಳ ಕಡೆ ಹೋಗ್ತಾನೆ, ದೇವರೇ ನಾ ಮಾಡಿದ್ದೆಲ್ಲ ತಪ್ಪಾಗೈತಿ, ನನ್ನ ಪಾಪವನ್ನ ಮನ್ನಿಸು, ಕ್ಷಮಿಸು ಅಂತ ಹೇಳ್ತಾನೆ. ಆಯ್ತು, ಆಶೀರ್ವಾದ ಎಲ್ಲ ನಿಂದೆಲ್ಲ ಇವತ್ತು ಪಾಪ ಹೋಗ್ಬಿಡ್ತಿ, ಚಿಂತೆ ಬಿಟ್ಟು ನಿಮ್ಮ ಮನೆಗೆ ಹೋಗತ್ತಾನ. ಹೋಗುವಾಗ ಆ ಪಾಪಗಳೆಲ್ಲ ಗಿಡದಾಗ ಕುಂತಿರ್ತಾವ, ನೀವು ಬಂದ ಕೂಡಲೇ ಮತ್ತೆ ಅವ್ನು ಹೋಗ್ಬಿಡ್ತಾವ. ಅಂದ್ರೆ ಏನ್ ಬಂದಿದೆ ಅನ್ನೋದನ್ನ ಮಾರ್ಮಿಕವಾಗಿ ಅವ್ರು ಹೇಳಿದ್ರು. ಅಂತ ಇದರಲ್ಲಿ ನಾವು ಇದೀವಿ. ಡೆಮಾಕ್ರಸಿ ಅನ್ನೋದು ಇವತ್ತು ನಮ್ಮ ದೇಶದಲ್ಲಿ ಬಹಳ ಪ್ರಮುಖವಾದಂಥ ಕೆಲಸವನ್ನು ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಮೊದಲಿಗೆ ನಾವು ಇವತ್ತೇನು ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿದ್ರು, ಪ್ರಜಾಪ್ರಭುತ್ವ ನಮ್ಮ ದೇಶ, ನಾವು ಜಗತ್ತು ಬಹಳ ಜಗತ್ತು ತಿರುಗಾಡುತ್ತೇವೆ ದೇಶದಲ್ಲಿ. ನಮ್ಮ ದೇಶದಲ್ಲಿರುವಂಥ ಪ್ರಜಾಪ್ರಭುತ್ವ ಯಾವ ದೇಶದಲ್ಲಿ ಇಲ್ಲ. ಅಂಬೇಡ್ಕರ್ ಅಂತ ಒಬ್ಬರು ಮಹಾನ್ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಹುಟ್ಟ್ಯಾರ ಅನ್ನೋದ ನಮ್ಗೆ ದೊಡ್ಡದಾದಂಥ ಹೆಮ್ಮೆ ಅನ್ನೋದನ್ನು ನೀವು ನೆನಪಿಟ್ಕೋಬೇಕು. ಸರ್ ಸಿದ್ದಪ್ಪ ಕಂಬಳಿ ಅಂತ ಒಬ್ಬರು ಹುಬ್ಬಳ್ಳಿಯವರು, ಅವ್ರು ಮಹಾರಾಷ್ಟ್ರದಲ್ಲಿ ಮಿನಿಸ್ಟರ್ ಆಗಿದ್ರು. 7 ಖಾತೆಗಳನ್ನು ಹೊಂದಿದ್ರು ಅವರು. ಸರ್ ಅನ್ನೋದು ಒಂದು ಅವಾಗಿನ ಕಾಲಕ್ಕೆ ಈ ಸರ್ ಅನ್ನುವಂಥ ಬಿರುದನ್ನು ಕೊಡೋದು ಬಹಳ ದೊಡ್ಡದಾಗಿ. ಸರ್ ಅಂದ್ರೆ ಬಹಳ ದೊಡ್ಡ ಬಿರುದು ಅವರು. ಇವತ್ತು ಯಾವ ಬಿರುದುಗಳು ಅದ್ರ ಸಮಾನ ಇಲ್ಲ. ಆ ಸರ್ ಸಿದ್ದಪ್ಪ ಕಂಬಳಿ ಅವ್ರಿಗೆ ಲಾ ಮಿನಿಸ್ಟರ್ ಇದ್ರು, ಎಜುಕೇಶನ್ ಮಿನಿಸ್ಟರ್ ಇದ್ರು. ಅಂಬೇಡ್ಕರ್ ಅವ್ರು ಹೋದ್ರು. ಹೋಗಿ ಒಂದು ಚೀಟಿ ಕಳಿಸಿದ್ರು, ನಾನು LLM ಮುಗಿಸಿದ್ದೀನಿ, ನಾನು ಲೆಕ್ಚರ್ ಪೋಸ್ಟ್ ಯಾವುದೋ ಒಂದು ಕಾಲೇಜಲ್ಲಿ ಕೊಡಿ ಅಂತ ಚೀಟಿ ಕಳಿಸಿದ್ರು. ಸರ್ ಸಿದ್ದಪ್ಪ ಕಂಬಳಿ ಹೊರಗೆ ಬಂದು ಅವ್ರನ್ನ ಹಾಕೊಂಡು ಕರ್ಕೊಂಡು ಹೋಗಿ ಒಳಗೋಗಿ ಪ್ರೊಫೆಸರ್ ಪೋಸ್ಟ್ ಕೊಟ್ಟರು ಸರ್ ಸಿದ್ದಪ್ಪ ಕಂಬಳಿ. ಅಂದ್ರೆ ನೀ ಮುಂದೆ ಈ ದೇಶದ ದೊಡ್ಡ ಸಾಧನೆಯನ್ನು ಮಾಡುವಂಥ ವ್ಯಕ್ತಿ ಆಗ್ತೀವಿ ಅನ್ನುವಂಥ ಭಾಷಣವನ್ನು ಅವತ್ತು ಸರ್ ಸಿದ್ದಪ್ಪ ಕಂಬಳಿ ಅವರು ಮಾಡಿದ್ರು ಅಂತ. ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ಬರೆದು ಈ ಸಂವಿಧಾನ ಜಗತ್ತಿನಲ್ಲಿ ಎಲ್ಲೂ ಇಲ್ಲ. ಅಂಥ ಸಂವಿಧಾನದಲ್ಲಿ ನಾವು ನೀವೆಲ್ಲ ಬಂದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಬರುವಂಥ ದಿನಮಾನಗಳಲ್ಲಿ ನೀವೆಲ್ಲ ಮಾತನಾಡಿರ್ಬೋದು, ಚರ್ಚೆ ಮಾಡಿರ್ಬೋದು. ಕೆಲವರು ಮುಖ್ಯಮಂತ್ರಿ ಆಗಿ ಕೆಲಸ ಮಾಡಿದ್ವಿ, ನೀವು ವಿರೋಧ ಪಕ್ಷದವ್ರು ಕೆಲಸ ಮಾಡಿದ್ವಿ, ಬೇರೆ ಬೇರೆ ಅಧ್ಯಕ್ಷ ಆಗಿ ಕೆಲಸ ಮಾಡಿದ್ವಿ. ಇದು ಒಂದು ನಿಮ್ದೊಂದು ಟ್ರೈನಿಂಗ್. ನಾವು ನಮ್ಮ ಸ್ಪೀಕರ್ ಅವರು ಬಹಳ ವಿಚಾರ ಮಾಡಿದ್ರು. ಏನಂದ್ರೆ ನಿಮ್ಮಂಥ ಮಕ್ಕಳಿಗೆ ಎಲ್ಲ ಹೇಳಿದ್ರು ಅವ್ರು. ನಾವು ಇದಕ್ಕೆ ಪೂನಾಕ್ಕೆ ಹೋಗಿದ್ದೇವೆ, ಪೂನಾದಲ್ಲಿ ಅಲ್ಲಿ ಒಂದು ನಡಿ ಚರ್ಚೆ. ನಿಮ್ಮಂಥವ್ರಿಗೆ ನಾವು ಈಗ ಆರ್ಟ್ಸ್ ಕಾಲೇಜ್ ಐತಿ, ಕಾಮರ್ಸ್ ಕಾಲೇಜ್, ಹಂಗ ಲಾ ಇದನ್ನ ಏನಂದ್ರೆ ಪೊಲಿಟಿಕಲ್ ಇದರಲ್ಲಿ ಹೆಂಗ್ ಬರಬೇಕು, ರಾಜಕೀಯಕ್ಕೆ ಹೆಂಗ್ ಬರಬೇಕು, ರಾಜಕೀಯ ಒಂದು ಕಾಲೇಜಿನ ಪ್ರಾರಂಭ ಮಾಡ್ಬೇಕಂತ ನಾವು ಭಾಳ ವಿಚಾರ ಮಾಡ್ತೀವಿ. ಖಂಡಿತವಾಗಿ ಇವತ್ತಿಲ್ಲ ನಾಳೆದ್ರು ಮಾಡ್ತೀವಿ ಅದನ್ನು ನಾನು ನಿಮಗೆ ಈ ಹಿನ್ನೆಲೆಯಲ್ಲಿ ನೀವು ಇವತ್ತು ಈ ನಾಡಿನ, ಈ ದೇಶದ, ಈ ರಾಜ್ಯದ ನೀವೆಲ್ಲ ಸಂಪತ್ತು. ನೀವು ಬಹಳ ಉತ್ತಮವಾದಂಥ ಬೆಳಿಬೇಕು. ನಿಮ್ಮನ್ನ ಕಳಿಸಿದಂಥ ತಂದೆ ತಾಯಿಗಳಿಗೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ನೀವು ಮಾಡಬೇಕು. ಆ ಹಿನ್ನೆಲೆಯಲ್ಲಿ ನಿಮಗೆಲ್ಲರಿಗೂ ನಾನು ಶುಭವನ್ನು ಕೋರ್ತಿದ್ದೀನಿ. ಒಂದೇ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಈಗ ಎಲ್ಲರೂ ನೀವು ಶಾಸಕರಾಗುವುದಿಲ್ಲ, ಎಲ್ಲರೂ ಮಂತ್ರಿಗಳಾಗುವುದಿಲ್ಲ. ಏನೇನೋ ಆಕಸ್ಮಿಕವಾಗಿ ಸರ್ಕಾರಿ ಕೆಲಸದಲ್ಲಿ ಹೋಗ್ತೀರಿ, ಏನೋ ಮಾಡ್ತೀರಿ.
ನಾವು ಎಲ್ಲ ಮಾಕ್ ಪಾರ್ಲಿಮೆಂಟ್ನಲ್ಲಿ ಬಂದೀವಿ. 1981ನೇ ಇಸ್ವಿಯಾಗ ನಾನು ಹೊಸ ಬಂದಿದ್ದೆ. ನಮಗೆ ಸಮ್ಮೇಳನ ಕಳಿಸಿದ್ರು, ಡೆಲ್ಲಿಗೆ ಒಂದು ಸಮ್ಮೇಳನ ಕಳಿಸಿದ್ರು. ಏನಂದ್ರೆ the role of the legislator inside and outside legislation ಅಂತ ಕಳಿಸಿದ್ರು. ಅಲ್ಲಿ ಒಬ್ರು ಮುಖರ್ಜಿ ಅಣ್ಣವರು ಭಾಳ ಚೆನ್ನಾಗಿ ಭಾಷಣ ಮಾಡಿದ್ರು, ವೆಸ್ಟ್ ಬೆಂಗಾಲ್ದವರು. ನಾವಾಗ ಹೆಂಗೆ ಇದ್ದೀವಾಗ ನಾನು ಹೋದೆ, ಮುಗಿದ ಕೂಡಲೇ, "Sir, I am Basavaraj Horatti from Karnataka" ಹಿಂಗಂತೆಲ್ಲ ಹೇಳಿದೆ. "I want to discuss with you, sir, some problems" ಅಂತ. ಅವ್ರು ಹೇಳಿದ್ರು, No, I am busy. You do one thing, you come at 6 o'clock, I will give my address" ಅಂತ ಅಡ್ರೆಸ್ ಕೊಟ್ಟರು. 6 ಹೋದೆ. ಹೋದ ಕೂಡಲೇ ಅವ್ರ ಬೋರ್ಡ್ ಒಳಗೆ ಬಾಗಿಲಿಗೆ ಒಂದು ಬೋರ್ಡ್ ಇತ್ತು. ಏನಂದ್ರೆ, "Those who are coming to me for your work, I do today only. Tomorrow I may not get the chance" ಅಂತ ಬೋರ್ಡ್ ಹಾಕಿದ್ರು. ಅದನ್ನ ನಾವು ಬರ್ಕೊಂಬಂದು, ಕನ್ನಡ ಬರ್ಕೊಂಬಂದಿನೇ ತರ್ತೀನಿ ಮೊಬೈಲ್ದಾಗ. ನಮ್ಮ ಮನೆಯಲ್ಲಿ ಹಾಕಿದ್ದೀನಿ ನಾನು. ಯಾರು ನಮ್ಮ ಮನೆಗೆ ಒಂದು ಹುಬ್ಬಳ್ಳಿ ಆಫೀಸ್, ನನ್ನ ಹತ್ತಿರ ಇಂದು ಸಹಾಯ ಕೇಳಲಿಕ್ಕೆ ಬಂದವರಿಗೆ ನಾನು ಇಂದೇ ಸಹಾಯ ಮಾಡುತ್ತೇನೆ, ನಾಳೆ ನನಗೆ ಅವಕಾಶ ಸಿಗಲಿಕ್ಕಿಲ್ಲ ಅನ್ನುವಂಥದ್ದು ಒಂದು ಬೋರ್ಡ್ ಹಾಕಿ ಇಲ್ಲಿ ಮೊಬೈಲ್ ತೋರಿಸ್ತೀನಿ ನಿಮಗೆಲ್ಲ. ಅಂದ್ರೆ ಇದನ್ನು ತಿಳ್ಕೊಬೇಕು ನಾವು. ನೋಡಿ, ಇಷ್ಟು ಜನಸಂಖ್ಯೆ, 7 ಕೋಟಿ ಜನಸಂಖ್ಯೆ ಇದೆ ನಾವು. ಬರೀ 300 ಜನರಿಗೆ ನಮ್ಮ ಶಾಸಕರು, ಉಳಿದವರಿಗೆಲ್ಲ ನಸೀಬು. ಅಂಥ ನಸೀಬದಲ್ಲಿ ಬಂದಾಗ ನಾವು ಏನಾದರೂ ಈ ರಾಜ್ಯಕ್ಕೆ ಏನಾದರೂ ಕೊಡುಗೆಯನ್ನು ಕೊಡಬೇಕಲ್ಲ, ಮಾಡಬೇಕು. ನಮ್ಮ ಕಾನ್ಸ್ಟಿಟ್ಯೂನ್ಸಿ ಇರ್ತೈತಿ, ನಮ್ಮ ಊರು ಇರ್ತೈತಿ, ನಮ್ಮ ಏರಿಯಾ ಇರ್ತೈತಿ, ಅದಕ್ಕೆಲ್ಲ ಮಾಡಬೇಕು. ಅಂಥ ಕೆಲಸವನ್ನು ನೀವು ಮಾಡಬೇಕು. ಇವತ್ತು ದುರ್ದೈವದಿಂದ ಅದು ಒಂದಾಯ್ತು. ಇನ್ನೊಂದು ಸರಿ ರಾಜ್ಯಸಭೆಗೆ ಹೋಗಿದ್ವಿ. ನಾರಾಯಣ್ ಅಂತ ಒಬ್ಬರು ಇದ್ರು, ಅವ್ರು ಕೇರಳದವರು. ಸರ್ಕಾರಿ ಕಾನೂನುಗಳನ್ನು ಹೆಂಗೆ ದುರುಪಯೋಗ ಮಾಡ್ಕೋತಾರೆ ಅಧಿಕಾರಿಗಳು ಅಂತ ಭಾಷಣ ಮಾಡಿದ್ರು. ಒಂದು ತಾಸು ಭಾಷಣ ಅವ್ರು ಕೇಳೋದು ಮಾಡಿದ್ರು. ಏನಂದ್ರೆ, ಒಂದು ಹಳ್ಳಿ, ಭಾಳ ಒಂದು ಪ್ರಮುಖವಾದಂಥ ಹಳ್ಳಿ, ಭಾಳ ಸುಶಿಕ್ಷಿತರು, ಬುದ್ಧಿವಂತರು, ವಿದ್ಯಾವಂತರು ಇವರೆಲ್ಲ ಇರ್ತಿದ್ರು. ಅಲ್ಲೊಂದು ದೇವಸ್ಥಾನ ಕಟ್ಸಿದ್ರು. ಆ ದೇವಸ್ಥಾನ ಕಟ್ಟಿಸಿ ಅದಕ್ಕೆ ದೇವಸ್ಥಾನ ಬರೋಲ್ಲ, ಪಾದರಾಕ್ಷಿಗಳನ್ನು ಇಲ್ಲಿ ಬಿಟ್ಟು ಹೋಗ್ರಿ ಅಂತ ಬೋರ್ಡ್ ಹಾಕಿದ್ರು. ಕೆಲವರು ಪಾದರಕ್ಷೆ ಬಿಟ್ಟರು, ಕೆಲವರು ಆ ಕಡೆ ಹೋದ್ರು, ಹಿಂಗೆ ನಡೀತಿ. ಒಬ್ಬ ವಾಚ್ಮನ್ ಇಟ್ರು, ಅವ್ನು ಬೋರ್ಡ್ ಹಾಕಿದ್ರು. ಅವ್ನು ಬಂದು ಅವ ಹೇಳ್ದೆ, ನೋಡಿ ಬಿಟ್ಟು ಹೋಗ್ರಿ. ಯಾರು ಕೆಲವು ಹೋದ್ರು ಬಂದರು. ಕಡೆಗೆ ಅಲ್ಲೇ DC ಅವ್ರ ಮನೆಯವರು, SP ಅವ್ರ ಮನೆಯವ್ರು ದೇವಸ್ಥಾನಕ್ಕೆ ಬರ್ತಿದ್ರು. ಕಡೆಗೆ ಎಲ್ಲರೂ ಕೂಡಿ ಭಕ್ತರು ಇವರೆಲ್ಲ ಹೋದ್ರಂತ. ಅವ ಒಬ್ಬ ಪೊಲೀಸನ ಕಳಿಸಿದಂತೆ. ಕಳಿಸಿದ ನಂತರ ಬೋರ್ಡ್ ಹಾಕಿತ್ತಲ್ಲೇ. ಬೋರ್ಡ್ ಹಾಕಿದ ಕೂಡಲೇ ಅವ ಏನು ಮಾಡಿದ, ಬಂದು ಅವ ಬಡಗಿತ್ತು ಅವನ ಕೈಯಾಗ, ಹಿಂಗೆ ಬಡದ, ಬೋರ್ಡ್ ತೋರಿಸ್ದ, ಕೂತ್ಕೊಂಡ್ಬಿಟ್ಟ. ಹಾಕವ್ರು ಹಾಕೊಂಡಿರ್ತಿದ್ರು, ಹೋಗೋರು ಹೋಗ್ತಿದ್ರು, ಏನು ನೋಡಲಿಲ್ಲ. ಸರ್ಕಾರಿ ಕಾಯ್ದೆ ಅದು. ಆಮೇಲೆ ಮತ್ತೆ ಬ್ಯಾಸತ್ತು ಹೋದ್ರು. ಹೋದ ನಂತರ ಅವರು ಇಬ್ಬರು SP DC ಕೂಡಿ, ಯಾರು ಬೇಕಾದರೂ ಬರಲಿ, ಮುಖ್ಯಮಂತ್ರಿ ಬರಲಿ, ಮಂತ್ರಿಗಳು ಬರಲಿ, ಪಾದರಕ್ಷೆ ಹಾಕೊಂಡಾದ್ರೆ ಅವ್ರನ್ನ ಶರ್ಟ್ ಹಿಡಿದು ಕಳಿಸಿ ಕಳಿಸ್ಬೇಕು ಅಂತ ಒಬ್ಬ ಅಧಿಕಾರಿ ಕೊಡೋದು. ಎಕ್ಸ್ ಸರ್ವಿಸ್ ಮನ್ನ ASI ಇದ್ದ, ಕೂಡಿಸಿದ್ರು, ಹೋದ, ಕುಂತ. ಬೋರ್ಡಿಂಗ್ ಬಡಿಯೋದು, ಬಡಗಿ ತೋರಿಸೋದು. ಅವ್ರು ಹೋದ್ರೆ ಸರಿ ಹೋದ್ರೆ ಕಾಲಿಗೆ ಬಡಿದು ಒಬ್ಬ ಕಳಿಸಿ ಪಾದರಕ್ಷೆ ಬಿಡಿಸಿ ಕಳಿಸಿದ್ರು. ಭಾಳ ಉತ್ತಮವಾದಂಥ ಭಯಂಕರ ಖುಷಿ ಆಗ್ಬಿಡ್ತು ಅವ್ರಿಗೆ. ಖುಷಿಯಾಗಿ ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಅವ್ನು ಸತ್ಕಾರ ಮಾಡಿ ಆರ್ತುರ ಹಾಕಿ ಅವನ ಬಗ್ಗೆ ಅಪ್ರಿಷಿಯೇಟ್ ಮಾಡಿ ಹೋದ್ರು. ನೆಕ್ಸ್ಟ್ ಡೇ ಬಂದ, ಕುತ್ಕೊಂಡು ಅವ್ನು ಡ್ಯೂಟಿ ಮಾಡ್ತಿದ್ದ. ಒಬ್ಬ ವ್ಯಕ್ತಿ ಬಂದ, ಪಂಜೆ ಹಾಕೊಂಡು ಒಂದು ಲುಂಗಿ ಸುತ್ಕೊಂಡು ಬಂದ. ಬಂದು ಒಳಗೆ ಹೊಂಟ. ಇವ ಹಿಂಗೆ ಬಡದ, ಏನು ಅಂದ, ಬೋರ್ಡ್ ನೋಡು, ಏನು ಪಾದರಕ್ಷೆಯಲ್ಲಿ ಬಿಟ್ಟು ಹೋಗು. ಅವ ಮಡಿವಂತಿಕೆ, ನಾನು ಪಾದರಕ್ಷೆ ಹಾಕೊಂಡು ಬಂದಿಲ್ಲ, ನಾ ಇಲ್ಲಿ ಬಿಟ್ಟು ಹೋಗೋ ಪ್ರಶ್ನೆ ಬರಂಗಿಲ್ಲ ಅಂದ. ಇಲ್ಲ, ನಮ್ಮ ಸರ್ಕಾರಿ ಕಾಯ್ದೆ ಏನೈತೆ ಅಂದ್ರೆ ಪಾದರಕ್ಷೆ ಬಿಟ್ಟು ಹೋಗ್ಬೇಕು, ಮನೆಗೆ ಹೋಗಿ ನೀ ಪಾದರಕ್ಷೆ ಹಾಕೋ, ಬಂದು ಇಲ್ಲಿ ಬಿಟ್ಟು ಒಳಗೆ ಹೋಗು ಅಂತ ಹೇಳಿದ. ಅವಾಗ ಗುಡಿ ಕಟ್ಟಿದ. ಕಾನೂನುಗಳನ್ನ ಹೆಂಗ್ ಮಾಡ್ತಾರೆ ಅನ್ನೋದನ್ನ ತಿರ್ತಾರೆ ಅನ್ನೋದಕ್ಕೂ ಒಂದು ಉದಾಹರಣೆಗಳಿದಾವೆ. ಇಂಥ ಹಲವಾರು ಉದಾಹರಣೆಗಳು ಹೇಳ್ಬೋದು. ಇವತ್ತು ನಮ್ಗೆ ಭಾಳ ಖುಷಿ ಅನಿಸ್ತಿದೆ, ನೀವೆಲ್ಲ ಇಂಥ ಉತ್ತಮವಾದಂಥ ಕಾರ್ಯಕ್ರಮ ಮಾಡಿರಿ, ಬರ್ತಾ ಬರ್ತಾ ಮಾಡಿ. ನಿಮ್ಮ ಸಲುವಾಗಿ ನಮ್ಮ ಅಧ್ಯಕ್ಷರು ಹೇಳೋರಿದ್ರು ಯಾಕೆ ಬಿಟ್ಟರು ಗೊತ್ತಲ್ಲ, ನಾವು ಸಹಿತ ನೆಕ್ಸ್ಟ್ ಇಂಥದ್ದು ಮಾಡಿ ಒಂದು ಅವಾರ್ಡ್ ಕೊಡುವಂಥ ಕೆಲಸವನ್ನ ನಾವು ಮಾಡೋಣ. 1,50,000, ನೀವು 10,000 20,000 ಕೊಟ್ಟಿರಿ, 10,000 7,000 3,000 ಕೊಟ್ಟಿರಿ. ನಾವೇನು ವಿಚಾರ ಮಾಡ್ತೀವಿ ಅವ್ರು ಕೂಡಿ ಭಾಳಷ್ಟು ದೊಡ್ಡದಾದ ಮೊತ್ತವನ್ನು ಕೊಟ್ಟರೆ ಇನ್ನಷ್ಟು ನೀವು ಹೆಚ್ಚು ಅದಕ್ಕೆ ಸ್ಫೂರ್ತಿ ಬಂದು ಉತ್ತಮವಾದಂಥ ಕೆಲಸವನ್ನು ಮಾಡ್ಲಿಕ್ಕೆ ನಿಮ್ಮ ಪ್ರೇರಣೆ ಮಾಡುವಂಥ ಕೆಲಸವನ್ನು ನಾನು ಸಭಾಧ್ಯಕ್ಷರು ಕೂಡಿ ಮಾತಾಡ್ತೀವಿ. ನಮ್ಮ ಸಭಾಧ್ಯಕ್ಷರು ಭಾಳ ಉದಾರಿಗಳವರು, ನಾ ಅಷ್ಟಿಲ್ಲ, ಅವ್ರು ಭಾಳ ಉದಾರಿಗಳವರು. ಅದಕ್ಕೆ ಅವ್ರು ಕೂಡಿ ಮಾತಾಡಿ ಅವ್ರು ಹೇಳೋರಿದ್ರು ಬಿಟ್ಟರು, ಅವರು ಮರೆತರು ಅಂತ ತಿಳ್ಕೊಂಡು ನಾನು ಹೇಳಿದ್ದೀನಿ. ನಿಮ್ಗೆ ಬರುವಂಥ ದಿನಮಾನ ನಿಮಗೆಲ್ಲ ಒಳ್ಳೇದಾಗಲಿ. ಅದು ಭಾಳ ಖುಷಿ ಅನಿಸ್ತೀನಿ ನಿಮ್ಮನ್ನೆಲ್ಲ ನೋಡಿ. ಒಟ್ಟಾರೆ ನೀವೆಲ್ಲ ಬರುವಂಥ ದಿನಮಾನದಲ್ಲಿ ಕರ್ನಾಟಕಕ್ಕೆ ನಿಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟು ಈ ಪ್ರಜಾಪ್ರಭುತ್ವವನ್ನು ಹೆಚ್ಚು ಉದ್ಧಾರ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಂತ ತಿಳ್ಕೊಂಡು ಹೇಳಿ ನಿಮಗೆಲ್ಲ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸಮಸ್ಯೆ ಬಗೆಹರಿತದೆ ಅನ್ನೋದಾದ್ರೆ ನೀವಿಬ್ರು ಸೇರಿ ಮೂರು ಪ್ರಮುಖ ವಿಚಾರಗಳು ಇವತ್ತಿನ ಯುವ ರಾಜಕಾರಣಿಗಳಾಗಕ್ಕೆ, ಏನ್ ಸಾಹೇಬ್ರು ಹೇಳ್ದಂಗೆ ಟಿಕೆಟ್ ತಾಣಕ್ ಹೋಗಕ್ಕೆ ದುಡ್ಡು ರಾಜಕಾರಣ ಇನ್ನೆವಿಟಬಲ್, ದುಡ್ಡು ಮತ್ತೆ ಜಾತಿ ಅದನ್ನ ಬಿಟ್ಟು ಪ್ರಮುಖವಾಗಿ ಮೂರು ವಿಚಾರಗಳ ಮೇಲೆ ಇವತ್ತಿನ ಯುವ ರಾಜಕಾರಣಿಗಳು ಕೆಲಸ ಮಾಡ್ಬೇಕು. ಅವಾಗ ಮಾತ್ರ ನಾವು ಸಮೃದ್ಧ ಸದೃಢ ಕರ್ನಾಟಕವನ್ನ ಕಟ್ಲಿಕ್ಕೆ ಸಾಧ್ಯ ಅನ್ನಕ್ಕೆ ಮೂರು ಅಂಶಗಳು ಯಾವ?
ನೀನೇ ಹೇಳ್ಬಿಡು 3 ಅಂಶ ಯಾವ್ದು.
ಅಲ್ಲ ಸರ್, ನಾನು ಓದಿದ್ದೀನಿ ಅಲ್ಲ ಸರ್, ನಾನು ನಿಮ್ ಇತಿಹಾಸ ಓದಿದ್ದೀನಿ, ಆದ್ರೆ ನೀವು ಆ ದಾರಿಯಲ್ಲಿ ನಡ್ಕೊಂಡ್ ಬಂದಿದ್ದೀರಿ, ನಿಮ್ಗಿಂತ ಸ್ಪಷ್ಟವಾಗಿ ಯಾರು ಹೇಳಲಿಕ್ಕೆ ಸಾಧ್ಯ?
ನಮ್ಮ 3 ಅಂಶ ಗೊತ್ತಿಲ್ಲ ನೋಡಿ. ನಾ ಹೇಳ್ಬಿಡ್ತೀನಿ, ಒಂದ್ ನಿಮಿಷ ಕೇಳಿ. ಚುನಾವಣೆಗಳು ಒಂದೊಂದ್ಸರಿ ಒಬ್ಬೊಬ್ಬರಿಗೆ ಆಕಸ್ಮಿಕವಾಗಿ ಸಿಗ್ತಾವ. ನಾನು ಆಕಸ್ಮಿಕವಾಗಿ ಬಂದವ. ನಾನು ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೆ, ಹೋರಾಟ ಮಾಡ್ತಿದ್ದೆ. ಶಿಕ್ಷಣ ಅನ್ಯಾಯ ಆದಾಗ ಅವ್ರು ಕ್ವಶನ್ ಮಾಡಿ ನಿಮ್ಮ ಮುಂದೆ ಚುನಾವಣೆ ಬರ್ರಿ ಅಂತ ಚಾಲೆಂಜ್ ಮಾಡಿ ಬಂದೆ.
ಆರಿಸಿ ಬಂದ ನಂತರ ನೋಡಿ, ಬಳ್ಳಾರಿ, ಶಿವಮೊಗ್ಗ, ರಾಯಚೂರು, ಹಳೆ ಧಾರವಾಡ ಇರ್ತಾವೆ. ನಾ ಶಿವಮೊಗ್ಗ, ರಾಯಚೂರು ನೋಡಿರ್ಲಿಲ್ಲ. ಆರಿಸಿ ಬಂದ ನಂತರ ನನ್ನ ಮನಸ್ಸಿನ ಬಂತು, ಇಷ್ಟೆಲ್ಲ ಶಿಕ್ಷಕರು ನನ್ನ ಮೇಲೆ ನಂಬಿಕೆ ಇಟ್ಟಾರ ಅಂದಾಗ ಅವ್ರ ನಂಬಿಕೆಯನ್ನು ಕಳ್ಕೋಬಾರ್ದು ಅನ್ನುವಂಥ ಪ್ರಮಾಣವನ್ನು ನಾನು ಮಾಡಿ, ಒಂದೇ ಪ್ರಮಾಣವನ್ನು ಮಾಡಿದೆ. ಜುಲೈ 9, 1980, ಯಾರೇ ನನ್ನ ಮನೆ ಬಾಗಿಲಿಗೆ ಬರಲಿ, ಅವ್ರ ಜಾತಿ ಮಾಡಂಗಿಲ್ಲ, ದುಡ್ಡು ತಗೊಳಂಗಿಲ್ಲ, ಪ್ರಾಮಾಣಿಕ ಕೆಲಸ ಮಾಡ್ತಂತ ಪ್ರಮಾಣ ಮಾಡಿದೆ. ಆ ಪ್ರಮಾಣ ಮಾಡಿದ್ದಕ್ಕೆ ಈ ಸರಿ 8 ಸರಿ ಆರಿಸಿ ಬಂದೀನಿ. ಇಡೀ ಭಾರತ ದೇಶದಲ್ಲಿ 8 ಸರಿ ಆರಿಸಿ ಬಂದವರು ಯಾರೂ ಇಲ್ಲ. ಕೊಟ್ಟ ಮಾತಿನಂತೆ ನಡೆಯುವಂತ ರಾಜಕಾರಣಿ ಆಗಿರ್ತಾನೆ, ಅವಾಗ ಖಂಡಿತ ಯಶಸ್ಸು ಸಿಗ್ತಿದೆ. ಇವತ್ತು ಒಂದೊಂದು ಕಾಲಕ್ಕೆ ಹೆಚ್ಚು ಕಡಿಮೆ ಆಗ್ತಿದೆ, ಬಟ್ ಕೆಲಸ ಮಾಡುವಂತ ಪ್ರವೃತ್ತಿಯನ್ನು ಬೆಳೆಸ್ಕೊಂಡ್ರೆ, ಪ್ರಾಮಾಣಿಕತೆಯನ್ನು ಇಟ್ಕೊಂಡ್ರೆ ಖಂಡಿತವಾಗಿ ಅವನ ರಾಜಕಾರಣದಲ್ಲಿ ಸ್ಥಾನ ಸಿಗ್ತಿದೆ.
14, 14.
ಎಲ್ಲದಕ್ಕೂ ಸಮಸ್ಯೆಗೆ ಉತ್ತರ ಸರ್. ಆ ಸಮಸ್ಯೆಗೆ ಅದನ್ನ ಪರಿಹಾರ ಕಂಡುಹಿಡಿಕೆ ಯಾವ ಸರ್ಕಾರ ಬಂದ್ರು ಒಂದ್ ಏಟ್ ಹಿಂದೆ ಮುಂದೆ ಹೋಗಲ್ಲ, ಹಿಂದೆ ಆಗ್ತಾರೆ. ಅದೇ ರೀತಿ ಯಾವ ಸರ್ಕಾರ ಯಾವಾಗ ಬಂದ್ರೆ ಆ ಪೂರ್ತಿ ಸರ್ಕಾರನೇ ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಟ ಮಾಡುತ್ತೆ. ಏನಕ್ಕೆ ಈ ರಾಜಕಾರಣಿಗಳು ಭ್ರಷ್ಟಾಚಾರ ಅಂದ್ರೆ ಒಂದ್ ಹೆಜ್ಜೆನ ಹಿಂದೆ ಇಟ್ಟು ಅದು ತಂಟೆಗೆ ಹೋಗಲ್ಲ ಅನ್ನೋದು ನನ್ನ ಪ್ರಶ್ನೆ ಸರ್.
ಈಗ ನೀವು ಹೇಳಿದಾಗೆ ನಾನಾಗ ಮಾತಾಡೋದು ಹೇಳಿದೆ, ಈ ಸಮಸ್ಯೆಯು ಮತ್ತು ಸಮಸ್ಯೆಗೆ ಮತ್ತು ಎರಡೂ ಮತದಾರರ ಕೈಯಲ್ಲಿದೆ. ಚುನಾವಣೆ ಭ್ರಷ್ಟಾಚಾರರಹಿತವಾಗಿ ಕ್ಷೇತ್ರದಲ್ಲಿ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಆಟೋಮೆಟಿಕ್ ಆಗಿ ಬಂದಂಥ ಜನಪ್ರತಿನಿಧಿ ಕೂಡ ಅಲ್ಲಿ ಅದಕ್ಕೆ ಅನುಗುಣವಾಗಿ ಇರ್ತಾರೆ. ನಮ್ಮ ಕ್ಷೇತ್ರದಲ್ಲಿ ಅಂಥದ್ದು ಯಾವುದೇ ವಿಚಾರ ನಮ್ಮ ಕ್ಷೇತ್ರದಲ್ಲಿ ಇಲ್ಲ. ಬೇರೆ ಬೇರೆ ಕೆಲವೊಂದು ಕ್ಷೇತ್ರದಲ್ಲಿ ಏನಿದೆ, ಸೊ ಅಲ್ಲಿ ಒಬ್ಬ ಪ್ರತಿನಿಧಿ ಅವನು ನೋಡಿ ರೂಲ್ ಪ್ರಕಾರ ಹೋದರೆ ಅವನು ಗೆಲ್ಲಿಕ್ಕೆ ಆಗುದಿಲ್ಲ. ಇವನಿಗೆ ನಿಂತವನಿಗೆ ಗೆಲ್ಲದೆ ಉಪಾಯ ಇಲ್ಲ. ಸೊ ಗೆಲ್ಲಿಗೆ ಏನೆಲ್ಲ ಬೇಕಾ ಆ ರೀತಿ ಎಲ್ಲಕ್ಕೆ ಅವನು ಒತ್ತಡಗೊಳಪಟ್ಟು ಮಾಡಿ ಅವನು ಗೆಲ್ಲಬೇಕು ನಿಂತ ನಂತರ.
ಈಗ ಭ್ರಷ್ಟಾಚಾರ ನಾವು ಮಾಡಲ್ಲ ಸರ್, ಅವಾಗ ನಾವು ಮಾಡಕ್ಕಾಗಲ್ಲ
ಕೇಳಿಲ್ಲಿ ಒಂದ್ ನಿಮಿಷ ಕೇಳಿ, ಎಲ್ಲಿ ಓಟ್ ಹಾಕೋರು ನೀವು ದುಡ್ಡು ತಗೊಂಡು ಓಟ್ ಹಾಕೋದಿಲ್ಲ, ದುಡ್ಡು ತಗೊಂಡು ಓಟ್ ಹಾಕ್ತಾರೆ, ಅಲ್ಲಿ ಮಟ್ಟ ಏನು ನಡೆಯಂಗಿಲ್ಲ.
ಸರ್. ಓಟ್ ಹಾಕಲ್ಲ.
ಮುಂದೆ ಬರೋರು ಅವರು, ಮುಂದೆ ಬರೋರು ಅವರ ಬರೋರು ಅವರ ಬರೋರು. ಈಗ ನೀವು ಅಧಿಕಾರಿ, ಒಂದ್ ನಿಮಿಷ, ಅಧಿಕಾರಿ ನೌಕರಿ ತಗೋಬೇಕಾದ್ರೆ ಲಂಚ ಕೊಟ್ಟರೆ ನೌಕರಿ ತಗೋತಾರೆ ಭಾಳ ಮಂದಿ. ಅವ್ನು ದುಡ್ಡು ಹೆಂಗ್ ಗಳಿಸ್ಬೇಕಂತ ಮಾಡ್ತಾನೆ. ಈಗ ಮೆಡಿಕಲ್ ಸೀಟ್ ಹೋಗ್ತೀರಿ, ಮೆಡಿಕಲ್ ಸೀಟಿಗೆ ಎಷ್ಟೆಷ್ಟು ದುಡ್ಡು ಕೊಡ್ತಾರೆ? ಅವ್ನು ಬಂದ್ ಕೂಡ ಅವ್ರು ನಿಂದು 3-3 ಕೋಟಿ ಐತಿ. ಅವ್ ಬಂದಾಗ ಏನ್ ಮಾಡ್ತಾನೆ, ನಾವ್ ಹೆಂಗ್ ಗಳಿಸ್ಬೇಕು ಅನ್ನೋ ಮಾಡ್ತಾನೆ. ಎಲ್ಲಿ ನಿಮಗೆ ಮೆರಿಟ್ ಬೆಲೆ ಇಲ್ಲ ಅಲ್ಲಿ ಇದಕ್ಕೆ ಇರ್ತದೆ. ಇದು ಎಲ್ಲಾರ್ದು, ಇದು ಎಲ್ಲರೂ ಕೂಡಿ ಮಾಡಿ ಇದನ್ನು ತೀರ್ಮಾನ ಮಾಡಬೇಕಾದದ್ದು. ಕೇವಲ ರಾಜಕಾರಣಿಗಳಷ್ಟೇ ಮಾಡಿದ್ರೆ ಆಗೋದು ಮಾತಲ್ಲ, ಎಲ್ಲರಿಗೂ ಇದು ಪ್ರಜಾಪ್ರಭುತ್ವದಲ್ಲಿ ಈ ನಂಬಿಕೆ ಬಂದಾಗ ಮಾತ್ರ ಸುಧಾರಣೆ ಆಗ್ತದೆ.
ಮತ್ತೆ ಅದಿಲ್ಲ, ಅಗತ್ಯ ಬಂದ್ರೆ ಬೇಕಾದ್ರೆ ಒಂದು ಅವಕಾಶ ಅಷ್ಟೇ.
ಮುಂದೆ ಬರೋ sir. But honesty important sir, course ಇಂಪಾರ್ಟೆಂಟಾ
Honesty is individuality. ನಮ್ಮ ಪರ್ಸನಲ್ ಆನೆಸ್ಟಿ ಪ್ರತಿಯೊಂದು ಹಂತದಲ್ಲಿ ಕೂಡ ಬೇಕು, ರಾಜಕಾರಣಿಗಳಿಗೆ ಮಾತ್ರ ಅಲ್ಲ.
ಸರ್? ಬಟ್ ನೀವು ಹೇಳ್ತೀರಾ ಇವಾಗ ಹಾನೆಸ್ಟಿ ಆಗಿ ಪೊಲಿಟಿಷಿಯನ್ಸ್ ಎಲ್ಲ ವರ್ಕ್ ಮಾಡ್ತಿದ್ದಾರೆ ಅಂತ?
ಖಂಡಿತ ಮಾಡ್ತಾರೆ, ಎಲ್ಲರನ್ನು ದೂರ್ಲಿಕ್ಕೆ ಆಗುದಿಲ್ಲ. ಆ ಒಂದು ಪ್ರತಿ ಅನುಗುಣವಾಗಿ ಇವತ್ತು ಇರ್ತದೆ. ಯಾವಾಗ ಜನಸಾಮಾನ್ಯರ ಒತ್ತಡ ಜನಪ್ರತಿನಿಧಿ ಮೇಲೆ ಇರುವುದಿಲ್ವೋ ಡಿಸಾನೆಸ್ಟ್ ಆಗ್ಲಿಕ್ಕೆ, ಜನಪ್ರತಿನಿಧಿ ಆನೆಸ್ಟ್ ಆಗಿ ಇರ್ತಾನೆ. ಯಾವಾಗ ಜನರು ಬಂದು ಜನಪ್ರತಿನಿಧಿ ಮೇಲೆ ಡಿಸಾನೆಸ್ಟ್ ಆಗಿ ಮಾಡ್ಲಿಕ್ಕೆ ಒತ್ತಡ ಹಾಕ್ತಾರ, ಅವಾಗ ಆಟೋಮೆಟಿಕ್ ಆಗಿ ಅವನು ಈ ಒಂದು ಒತ್ತಡಕ್ಕೆ ಸಿಲುಕುವಂತ ಪರಿಸ್ಥಿತಿ ಇವತ್ತು ಆಗ್ತದೆ.
ಐದು ಸರಿ ಇರಂಗಿಲ್ಲ.
43.
ಸಭಾಧ್ಯಕ್ಷರೇ.